ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಒಂದು TATA indica Vista ಒಂದು ಗಾಡಿ ಕಳ್ಸ್ಕೊಟ್ಟಿದ್ರು. ಮಾಡಲ್ ಎಷ್ಟು ಗಾಡಿ?
ಎರಡ್ ಸಾವಿರದ ಒಂಬತ್ತು.
ಓನರ್ ಅಣ್ಣ?
ಓನರ್.
ಎಷ್ಟಣ್ಣ?
Fifth owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾ, ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಲಕ್ಷ ಮೇಲೆ ಆಗಿದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾ, ಇದೆ.
ಫೀಚರ್ಸ್ ಎಲ್ಲ ಗಾಡಿದ ಒಳಗಡೆ interior?
Interior power steering, power window.
ಹಾಂ.
Company music system.
ಹ್ಞೂ, ಎಮ್ ಎಚ್ ರಿಜಿಸ್ಟ್ರೇಷನ್ ಇದು?
ಹಾ, ಎಮ್ ಎಚ್ ಇದೆ.
ಕರ್ನಾಟಕ ಏನು ಮಾಡಿಸಿಲ್ವಾ?
ಇಲ್ಲ ಇಲ್ಲ, ಮಾಡ್ಸರ್.
ಎಮ್ ಎಚ್ ಐತೆ ಇದು. ಕೆ ಮಾಡಿಸ್ಕೊಡ್ತೀರಾ ಏನು ಹಂಗೆ ಕೊಡ್ತೀರಾ ನೀವು?
ಇಲ್ಲ ಇಲ್ಲ, ಹಾಗೆ ಕೊಡ್ತಾರೆ. ಎಮ್ ಎಚ್.
ಹಾಗೆ ಕೊಡ್ತೀರಾ? ಎನ್ ಒ ಸಿ ಬಂದಿದೆಯಾ?
ಏನಿದೆ ಸರ್?
N O C.
ಹಾ, ಎನ್ ಎಸ್ ಇಲ್ಲ ಸರ್, ಅದು ವೈಟ್ ಬೋರ್ಡ್ ಅದು.
ಬಂದಿಲ್ವಾ?
ವೈಟ್ ಬೋರ್ಡ್ ಅದು.
ಹಾಂ ಹಾಂ.
ಹಲೋ, ಹಾ.
ಗಾಡಿ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
Location Belgaum district.
ಬೆಳಗಾವಿಯಿಂದ?
Hattargi.
ತರ್ದಿ.
Belgaum district, Hattargi.
ಹ್ಞೂ, ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಒಂದು
ಒಂದು?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು.
ಒನ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ನೋಡಿ, ಒಂದು ಹತ್ತು ಕಡಿಮೆ.
ಒಂದು ಹತ್ತು ಕೊಡ್ತೀರಾ?
ಹಾ.
ಒಂದು ಹತ್ತು final?
Okay.
Okay okay, update ಮಾಡ್ತೀವಿ ಗಾಡಿನ.
ಹಾ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ.
ಓಕೆ, thank you ಅಣ್ಣ.